ಎಲ್ಲ ನನ್ನ ಪ್ರೀತಿಯ ಅನ್ನದಾತರಿಗೆ ಸಮಾ ತಂದಿರಿಗೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿಂದ ಋದ್ ಬರುವಂತ ಧನ್ಯವಾದಗಳು ವಯಸ್ಸಾಗಿಲ್ಲ ವಯಸ್ಸಾಯ್ತು ಆಯ್ತು ಅಷ್ಟೇ ಯಾಕಂದ್ರೆ ಎಷ್ಟು ಜನ ಎಲ್ಲೆಲ್ಲಿಂದ ಬಂದು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನ ಆಶೀರ್ವದಿಸಿದ್ರು ಅವ್ರಿಗೆಲ್ಲರಿಗೂ ಇವತ್ತು ಇಲ್ಲಿಂದನೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೇನೆ ನಾನೆಲ್ಲ ನನ್ನ ಚಿತ್ರರಂಗದ ನಾನು ಅವ್ರನ್ನ ಅಣ್ಣ ತಮ್ಮ ಅಂತಂದ್ರೆ ಅದಕ್ಕಿಂತ ಹೆಚ್ಚಾಗಿ ತುಂಬಾ ಹೆಮ್ಮೆಯಾಗಿ ನೋಡ್ರೆಲ್ಲ ಹಿಂಗೆ ನಡ್ಕೊಂಡ್ ಬರ್ತೀಗ ಟೈಮ್ ಕರೆಕ್ಟ್ ಬರ್ತಾರೆ ಮಕ್ಕಳು ಪಾಪ ಅವ್ರ ಮಗ ಅಲ್ಲೊಬ್ಬರು ಕೂತಿದ್ದಾರೆ ಅವರು ನಮ್ಮ ಚಿತ್ರರಂಗದ ಎಲ್ಲ ಪಿಲ್ಲರ್ಗಳಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಎಲ್ಲ ನಾಯಕ ನಡೆದಿದ್ರೇನೆ ಒಂದು ಸಿನಿಮಾ ಆಗೋದಕ್ಕಾಗುತ್ತೆ ಎಲ್ಲ ಟೆಕ್ನಿಷಿಯನ್ ಕೂಡ ಆದ್ರೆ ಎಲ್ಲರೆಲ್ಲ ಪ್ರೀತಿಯ ನನ್ನ ಹೀರೋಗಳು ನನ್ನ ಸೂಪರ್ ಸ್ಟಾರ್ಗಳು ನನ್ ಸ್ಟಾರ್ಗಳು ಎಲ್ಲ ನನ್ನ ಸ್ಟಾರ್ಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಅಂತಂದ್ರೆ ಇವತ್ತು ಬಂದು ಇಲ್ಲಿ ನನ್ನ ಆಶೀರ್ವಾದ ಮಾಡಿದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಹಾಗೆ ನಾನು ಸಣ್ಣ ಕಥೆಲ್ಲೇ ಹೇಳ್ಬಿಡ್ತೀನಿ ಯಾಕಂದ್ರೆ ಕೇಳ್ತಾ ಅವರೇ ತುಂಬಾ ದೊಡ್ಡದು ಶಿರಾಪಟ್ಟು ನಿಮಗೂ ಚೆನ್ನಾಗೆಲ್ಲ ಬಂತು ಯಾವುದೋ ಟಾಂಗಾಗ ಕಟ್ಟಲು ಮುಂದ್ರೆ ಟಕ್ಕು ಹೋಗ್ತಾ ಇದ್ದ ಆ ಕುದುರೆನ ಯಾರೋ ಒಬ್ರು ನೋಡಿದ್ರು ಕುದುರೆ ಸ್ವಲ್ಪ ಪರವಾಗಿಲ್ಲ ಎಲ್ಲ ಸ್ವಲ್ಪ ಅಂತ ಹೇಳಿ ಅವ್ರಿಗೆ ಹೆಚ್ಚು ರೇಸ್ ಗಂಧಾನು ಗಾಳಿನೂ ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಏ ಪರವಾಗಿಲ್ಲ ಅಂದ್ಬಿಟ್ಟು ಕರ್ಕೊಂಡ್ಬಂದ್ ರೇಸ್ ಕೋರ್ಸ ನಿಲ್ಸ್ಬೋದು ಆ ಕುದುರೆನ ಬೇರೆ ಕುದುರೆಗಳೆಲ್ಲ ಇತ್ತು ಎಲ್ಲ ತುಂಬಾ ದೊಡ್ಡ ದೊಡ್ಡ ಕುದುರೆಗಳು ಓಡ್ತಾ ಇದ್ದಾವ ರೇಸಲ್ಲಿ ಗೇಟ್ ಸೇರಿಸ್ತಾರೆ ಗೊತ್ತಾ ರೇಸ್ ಓಪನ್ ಆಗೋ ಆ ತರ ಥರ ಹೋಗಿ ಅಲ್ಲಿಗೆ ಆ ಗೇಟ್ ಹಾಕೋದು ಆದರೆ ಆ ಕುದುರೆ ಮಾಲೀಕರು ಬಂದು ರಾಮಮೂರ್ತಿ ಇವತ್ತು ಅದೊಂದೇ ಅಧಿಕಾರ ಯಾಕಂದ್ರೆ ಆ ಕುದುರೆಗೆ ಹೇಳಕ್ಕಾಗ್ಲಿ ಬೈಯಕ್ಕಾಗ್ಲಿ ಏ ಈ ಕುದುರೆ ನಾಲ್ಕ ದಿವಸ ಅರೇಸ್ಕೋಸ್ತಿ ಅಂತ ಹೇಳ ಅರ್ಹತೆ ಯೋಗ್ಯತೆ ಇರೋದು ಎಂ ಜಿ ರಾಮಮೂರ್ತಿಯವರು ಮಾತ್ರ ಇನ್ಯಾರಿಗೂ ಇಲ್ಲ ಆ ಕುದುರೆನ ಕೂರಿಸ್ಕೊಂಡು ಅದ್ರ ಮೇಲೆ ನಮ್ಮ ಇವತ್ತು ಸತ್ಯ ಅವ್ರನ್ನ ನಿರ್ದೇಶಕರು ಇವತ್ತು ಆದ್ರೂ ನೆನೆಸ್ಕೊಳ್ತೀನಿ ಬೆನ್ನೇ ಕೂರಿಸೋದು ಓಡಿಸಿ ಅವತ್ತು ರೇಸ್ ಕೋರ್ಸ್ಗೆ ನಮ್ಮ ರಾಮಮೋರ್ತಿ ಮೆಟ್ಟಂತ ಹಾಕೋದ್ರೆ ಅದು ಕುಣ್ತಾ ಇತ್ತು ಓಡ್ತಾ ಇತ್ತು ಏನೋ ಆಯ್ತಿತ್ತು ಅಲ್ಲಿಂದ ಇಲ್ಲಿವರೆಗೂ ಓಡ್ಕೊಂಡ್ ಇನ್ನೂ ಓಡೋದು ಪ್ರಯತ್ನ ಪಡ್ತದೆ ಖಂಡಿತ ಯಾಕಂದ್ರೆ ಕೆಲಸ ಅಂತ ಬಂದಾಗ ಖಂಡಿತ ಹಾಕಿದ್ರೆ ಎಲ್ಲಿ ಓಡಬೇಕು ಅದೆಲ್ಲ ಇದೇನಿದೆ ಅಂತ ಅಂದ್ಬಿಟ್ಟು ಆ ಕುದುರೆ ಗೊತ್ತಿರಲ್ಲ ಆದ್ರೆ ಅದ್ರ ಮೇಲೆ ಯಾರ್ಯಾರು ಕೂರ್ತಾರೋ ನಾನು ಹೇಳ್ತಾರೆ ನಮ್ಮ ನಿರ್ದೇಶಕ್ಕೆ ಸತ್ಯ ಅಂತ ಹೇಳಿದು ಇವತ್ತು ಆಕ್ಚುಲಿ ನಮ್ಮ ತರುಣ ಹಾಗೇನೆ ನಮ್ಮ ಬಿಲ್ಲಾ ಪ್ರಕಾಶ್ ಯಾಕಂದ್ರೆ ಅದಷ್ಟೋ ಜನ ಬೆಂಬಲ ಕೂತ್ರೆ ಓಡಿಸೋದು ಖಂಡಿತ ನಮ್ದೆಲ್ಲ ಸಿನಿಮಾ ನಾನ್ ಮಾಡೋದಲ್ಲ ಅವರ ಆ ಕುದುರೆಗೆ ಯಾವಾಗ ಡೀಲ್ ಕೊಡಬೇಕು ಕುದುರೆಗೆ ಯಾವಾಗ ನಾಳೆ ಗೇಟ್ ಹಾಕ್ಬೇಕು ಎಲ್ಲಿ ಸ್ಪೀಡ್ ಹಾಕ್ಬೇಕು ಎಲ್ಲಿ ಸ್ಲೋ ಡೌನ್ ಮಾಡಬೇಕು ನಾವು ಕುದುರೆ ಉಸಿಬೇಕ ಎಷ್ಟೊಂದು ಜಾಗ ಕೊಡಬೇಕು ಅಂತ ಆ ಜಾಗೆ ಮಾತ್ರ ಗೊತ್ತಿರುತ್ತೆ ಕುದುರೆ ಗೊತ್ತಿರೋ ಕುದುರೆಗೆ ಮಾತ್ರ ಓಡೋದಷ್ಟೇ ಗೊತ್ತದಕ್ಕೆ ಸೊ ಅಲ್ಲಿಂದ ಹೇಳಿದ್ರೆ ಇಲ್ಲಿವರೆಗೂ ಓಡ್ಕೊಂಡ್ ಬಂದಿರೋದು ನಾನು ಯಾವುದೇ ಒಂದು ಅದು ಚಿತ್ರರಂಗ ಆಗ್ಬೋದು ರಾಜಕೀಯ ಆಗ್ಬೋದು ಎಲ್ಲ ಬಿಸ್ನೆಸ್ ಆಗ್ಬೋದು ಶ್ರಮ ಅನ್ನೋದು ಹೊಂದಿದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷ ನಾವು ಸಕ್ಸಸ್ ಇದು ಖಂಡಿತ ಶ್ರಮ ಇಲ್ರಿನೆ ಯಾವುದೇ ಕಾರಣಕ್ಕೂ ನಾನು ಓಡೋಗ್ತೀನಿ ಅಂತಂದ್ರೆ ಆಗಲ್ಲ ಅದು ನೀವು ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಬೇಕು ಯಾಕಂದ್ರೆ ನನಗೇನ್ ಕೊಟ್ಟಿದ್ದ ನಾನು ಕಲ್ಫರ್ಮ್ ಬಂದಿದ್ದೆ ಯಾಕಂದ್ರೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲಾ ದೊಡ್ಡ ಸೀನಿಯರ್ಸ್ ನಮ್ಮ ಜೊತೆಗೆ ಯಾರು ಗೊತ್ತಿಲ್ಲ ದೊಡ್ಡ ದೊಡ್ಡವರು ಆದರೆ ನಮ್ಮ ಕಥೆ ಸೀನಿಯರ್ಸ್ ತುಂಬ ರವಿ ಸರ್ ಆಗ್ಬೋದು ಶಿವಣ್ಣ ಆಗ್ಬೋದು ನಮ್ಮ ವಿನೋದರಾಜ್ ಅವ್ರು ಆಗ್ಬೋದು ಯಾಕಂದರೆ ವಿನೋದ್ರಾಜ ನಾನು ತುಂಬ ಇಷ್ಟಪಡ್ತೀನಿ ಯಾಕಂದರೆ ಅವ್ರ ಮಹಾಭಾರತದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದರು ಅವ್ರ ನಾಯಕರು ಯಾಕೆ ನಾನು ಫಸ್ಟ್ ಕಿಲೋ ಅಂತ ಹೇಳಕ್ ಇಷ್ಟಪಡ್ತೀನಿ ಅವ್ರನ್ನ ಯಾಕಂದ್ರೆ ಅವರು ಮಹಾಭಾರತದಲ್ಲಿ ಅವ್ರ ನಾಯಕ ನಟರು ನಾನು ಅವರ ಕಾಲೇಜಲ್ಲಿ ಸಣ್ಣ ಸಣ್ಣದ್ದು ನನ್ನ ಪಾತ್ರ ನಾನು ಸಣ್ಣದು ಅಂತ ಹೇಳೋದು ನನ್ನ ಪಾತ್ರ ಅದು ಅವ್ರ ಆ ಪಾತ್ರ ಕೊಟ್ಟಿದ್ದು ನನಗೆ ನಾರಾಯಣವರು ಅದಕ್ಕೆ ನಿಮ್ಗೆ ಅವಾಗ್ಲೇ ನಾನು ಅಂದಿದ್ದು ಈ ಟಾಮ್ಯ ಬೆಟ್ಟ ಕುದುರೆ ಅಂದಾಗ ಅಂದ್ರೆ ಅದನ್ನ ಇದನ್ನ ಅಂತ ಹೇಳಿ ಅದನ್ನ ಸಣ್ಣ ಪುಟ್ಟ ಅಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ ಅದನ್ನ ಚಿತ್ರರಂಗ ಅಂತ ಒಂದು ದೊಡ್ಡ ಒಂದು ರೇಸ್ ಕೋರ್ಸ್ ಅಂತ ಬಿಟ್ಟು ರಾಮ್ ಮಹೋತ್ಸವ ಅಷ್ಟೇ ಯಾಕಂದ್ರೆ ಪ್ರಾಣಿಗಳನ್ನ ಹೋಲ್ಸ್ಕೊಂಡಾಗ ಕಾಂಟ್ರವರ್ಸಿ ಕಮ್ಮಿ ಇರುತ್ತೆ ಯಾಕಂದ್ರೆ ಯಾವುದಕ್ಕೂ ಇದು ಮಾಡಲ್ಲ ಯಾಕಂದ್ರೆ ಆ ಪ್ರಾಣಿ ಬಂದ ನನ್ನ ಹತ್ರ ಕೇಳಲ್ಲ ಏ ನನ್ನ ಹೆಸರು ಯಾಕೆ ಕೆತ್ತದೆ ನೀನು ಅಂತ ಕೇಳಲ್ಲ ಅದಕ್ಕೆ ಯಾಕಂದ್ರೆ ಬಂದು ಫಸ್ಟ್ ಹವಮಾನಗಳನ್ನೇ ಚೆನ್ನಾಗಿರುತ್ತೆ ಯಾಕಂದರೆ ಅವಮಾನಗಳಾದಮೇಲೆ ಸನ್ಮಾನ ಸಿಗುತ್ತೆ ನನಗೆ ಪಡ್ಕೊಳ್ಳೋಣ ಪರವಾಗಿಲ್ಲ ಕಪ್ಪೆ ಹೊಡಿತಾರೆ ಒಡವೆ ಪರವಾಗಿಲ್ಲ ಬಸ್ ಯಾವಂದಿಲ್ಲ ಆ ಥರ ಬೇಜಾರಾಗಿರ್ಬೋದು ಪರವಾಗಿಲ್ಲ ಗುಹ ಹಾಕ್ಸ್ಕೊಳ್ಬೇಕಾದ್ರೆ ಅಷ್ಟೇ ಪ್ರೌಡಾಗಿ ಹೆಣ್ಣುಗಳು ಹಾಕ್ಸ್ಕೊಳಲ್ಲ ಅದು ಕೂಡ ಪ್ರೌಡಾಗಿ ಹಚ್ಕೊಳ್ಳೋಣ ಕಪ್ಪೆ ಇರಲಿಲ್ಲ ಆಮೇಲೆ ನನ್ನ ಓರ್ಸಿ ಇಲ್ಲ ಬ್ಯಾಟ್ಬಾಲ್ ಯಾ ಅಂದ್ರೆ ಉಂಟು ಸುಮ್ಸಿನ ಆಮೇಲೆ ಬ್ಯಾಟ್ಬಾಲ್ ಏನಾಗುತ್ತೆ ತುಂಬಾ ಕಷ್ಟಪಟ್ಟಾಗ ಕೆಲವು ಕಡೆಗೆ ಮಾತುಗಳು ತುಂಬಾನೇ ಕೈ ಆಗಿರುತ್ತೆ ಯಾಕಂದ್ರೆ ಕಷ್ಟಗಳನ್ನ ಜಿನಿಸ್ಕೊಂಡು ಜೀರ್ಣಿಸ್ಕೊಂಡು ಎಷ್ಟು ಅಂತ ನಾವು ನಾಡ್ಕೊಳ್ಬೇಕಾಗುತ್ತೆ ನಮ್ಮ ಹೂ ನಮ್ಮ ಯಾಕಂದ್ರೆ ನೀರ್ ಇಲ್ಲಿವರೆಗು ಬಂದಾಗ ನೋವ್ ಅನ್ಬೋದು ಇಲ್ಲಿಗೆ ಬಂದಾಗ ನೋವ್ ಅನ್ಬೋದು ಇಲ್ಲಿಗೆ ಬಂದಾಗ ಹೋಗ್ತಿನ್ಬಹುದು ಇಲ್ಲಿಗೆ ಬಂದಾಗ ಮೂರ್ ಸಲ ಅದು ಹೇಳ್ತೀವಿ ಗೊತ್ತಾ ಮೂರನೇ ಸಲಿಗೆ ನಂಬಿ ಬದಿದ್ವಿ ಗೊತ್ತಾ ಅದೇ ಪೋಪ ಅಷ್ಟೇ ಯಾಕಂದ್ರೆ ನಾ ಬದುಬೇಕಲ್ಲ ಅದು ಇಷ್ಟೊಂದು ಆಗ್ಬೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಇನ್ನೊಂದು ಮತ್ತೊಂದು ಬಟ್ ನಾನು ಇವತ್ತು ಹೇಳ್ತೀನಿ ನಾನೆಲ್ಲ ಬದಿಗಿಡ್ತೀನಿ ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ ನನಗೆ ಕೆಲಸ ಮುಖ್ಯ ಅದು ಯಾರೇ ಆಗಲಿ ಏನೇ ಆಗಲಿ ಮತ್ತೊಂದ್ರೆ ನನಗೆ ತುಂಬ ಚೆನ್ನಾಗಿತ್ತು ಏನಕ್ಕೆ ಅಂತಂದ್ರೆ ಅದು ಕಾದುಕ್ಕೂ ತಲೆ ಕೆಡ್ಸ್ಕೊಳ್ಳೋಷ್ಟು ಟೈಮೂ ಇಲ್ಲ ನನ್ನ ಹತ್ರ ಕುರ್ಸತ್ತೂ ಇಲ್ಲ ಯಾಕಂದ್ರೆ ಬೆಳಗ್ಗೆ ತಕ್ಷಣ ನನಗೆ ಕೆಲಸ ಇಲ್ಲ ನಾನು ಏನ್ ಕೆಲಸ ಮಾಡಬೇಕು ಇದು ನಾನು ನಾನು ಕಲ್ಸ್ಕಾರ ಇವತ್ತು ಇವಳಿರ್ತಾಳೆ ಇವಳು ನಾನು ಅವಳು ಇರ್ತಾಳೆ ಚಿನ್ನ ಪಡೆಯುತ್ತೆ ಅವರು ನಾನೇ ನನ್ನ ಸಿನಿಮಾ ನನ್ನ ಕೆಲಸ ನನ್ನ ಮೇಲೆ ದುಡ್ಡು ಆಗ್ತಂತ ನನ್ನ ನಿರ್ಮಾಪಕರು ನನ್ನ ಡೈರೆಕ್ಟ್ ಮಾಡ್ರು ನನ್ನ ಟೆಕ್ನಿಷಿಯನ್ಗಳು ಅವ್ರಿಗಷ್ಟೇ ನಾನು ಸಿಗುತ್ತೆ ಅವ್ನು ಕೆಲಸ ಮಾಡಿದ್ರೆ ಅವ್ರು ತೋರ್ಸೋದು ನನ್ನ ಸೆಲೆಬ್ರಿಟಿಗಳಿಗೆ ಅವ್ರಿಗೆ ಮನೆಗೆ ಹಾಕೊಳ್ಳೋಲ್ಲ ಇದಕ್ಕೆ ನಾನೇ ಆಗ ತಲೆ ಕೆಡ್ಸಿಕೊಡ್ತೇನೆ ಹೌದು ಹೌದು ಇಪ್ಪತ್ತೈದು ವರ್ಷ ಇಷ್ಟ ನಾನು ತಲೆ ಹಾಕೊಡ್ದು ಇಪ್ಪತ್ತೈದು ವರ್ಷ ಹತ್ತೆ ವರ್ಷ ಕೊಡೋಕೆ ಬಿಡ್ತಿದ್ದೇನೆ ಎಲ್ಲರೂ ಅಯ್ಯೋ ನನ್ನ ಕೈಲಿ ಆಗಲ್ಲ ನನಗೆ ಇದು ಇದು ಮಾಡ್ಲೇಬೇಕು ಯಾಕಂದ್ರೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸೋರಿಸ್ಕೊಂಡು ಬಂದಿರುವಂತ ದಾರಿ ಇದು ಮೊನ್ನೆ ನಮ್ಮ ಸಚಿ ನಾವೆಲ್ಲ ನಮ್ಮ ಸೀರೆನೇ ನಾವೆಲ್ಲ ಇದಕ್ಕೆ ಹೋಗಿದ್ವಿ ಮತ್ತೆ ಹೆಂಗೆ ಮಾತುಗಳು ಬರುತ್ತೆ ಏನಕ್ಕ ಇದೇ ತಿರುಪತಿಗೆ ಒಂದಾನೊಂದು ಕಾಲದಲ್ಲಿ ಇಲ್ಲಿಂದ ಕೆಂಪಸ್ ಹತ್ಕೊಂಡು ಹೋಗಿದ್ವಿ ನಾವು ಕೆಳಗಡೆ ಹೇಳಿದು ಮೇಲ್ಗಡೆ ನೀವೊಂದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಆಕ್ಚುಲಿ ಸಚಿಗೆ ನಾನು ಹೇಳೋದು ಇಬ್ಬರು ಹೇಳಿದೆ ನೋಡ್ರಿ ಇವತ್ತು ಇದೇ ದೇವ್ರ ದರ್ಶನ ಮಾಡೋದಕ್ಕೆ ಕೋಟಿ ಗಟ್ಟಲೆ ಕಾರಣ ದರ್ಸ್ತಾಗಿದ್ವಲ್ಲಯ್ಯ ಹಂಗಾಗಿ ನಾನು ಏನು ಕೇಳ್ಕೊಳ್ಳಿ ಇನ್ನೇನು ಕೇಳಲಾಗದೆ ಕೇಳೋದೇನಿಲ್ಲಪ್ಪ ನನ್ನದು ಧನ್ಯವಾದಪ್ಪ ಇಲ್ಲಿ ಹೋಗಿ ಥ್ಯಾಂಕ್ಸ್ ಅಷ್ಟೇ ಇನ್ನೂ ನಾನು ಗತ್ಕೊಂಡು ಇದು ಏನಕ್ಕೆ ಏನಿಗೆ நம் கெம்பர்ஸ் கோட்டி கட்டில காலமே கூர்ஸ் பிடிக்காடுத்து இன்னேன் தகல நீமா போட்டு வச்சு அண்டந்தி தாரி நான் இவாதீன் எல்லாரும் அக்கா மாட்கோட்ரி தலை அடிபடி தலை ஒடிப்படி எடுக்க இன்னேன் ಯಾವ ನಿನ್ನ ಬಗ್ಗೆ ಸಾವಿರ ಒಂಬತ್ತನೂರ ಹೆಚ್ಚಲು ಒಂದು ವೈದ್ಯ ಮಾಡಿ ನೀವು ತಲೆ ತಿಳಿಸ್ಕೋಬೇಕು ಒಂದೇ ಒಂದು ಬೇಗ ಇಟ್ಕೊಂಡ್ರಿ ನನಗೆ ಗುರಿ ಅಲ್ಲಿರ್ಬೇಕು ಈಗಲೂ ಇಪ್ಪತ್ತೈದು ವರ್ಷ ಅಂದಾಗ ನನ್ ನನಗೇನು ತಿಳಿದಾಗ ಯಾರು ಹೇಳ್ತಿದ್ದೇನೆ ಇನ್ನೂ ಝೀರೋಲೆ ಇದೀನಿ ನಾನು ಅಂತ ಯಾಕಂದ್ರೆ ನಂಗೆ ಅಷ್ಟೊಂದು ಅತಿ ಆಸೆ ನನ್ ಕೆಲ್ಸದ ಮೇಲೆ ನನ್ಗೆ ಅಷ್ಟೈತೆ ನನ್ನ ಆಸೆಗಳ ಮೇಲೆ ನೀವು ತುಂಬಾ ಇಷ್ಟಪಟ್ಟು ನಿಮ್ಮ ಕೆಲ್ಸಗಳು ಮಾಡಿ ಏನೇ ಮಾಡಿ ನೀವು ಎರಡು ಕೆಲಸ ಬಿಟ್ಟು ಕಾಲ್ ಮಾಡಿ ಖಂಡಿತ ಒಂದಲ್ಲ ಒಂದಿನ ನಿಮ್ಗೆ ಸಿಕ್ಕೇ ಸಿಗುತ್ತೆ ಎಲ್ಲ ನಾನು ಯಂಗ್ಸ್ಟರ್ಸ್ ಹೇಳ್ಕೋದಷ್ಟೇ ಅವ್ರ ಯಾವ ಕೆಲಸ ನಿಮ್ಮ ಬಿಸ್ನೆಸ್ ಅಲ್ಲಿ ಇನ್ನೊಂದು ಇಲ್ಲಿ ಮತ್ತೊಂದು ಇರ್ಲಿ ಮಾಡಿ ಇವತ್ತಿಲ್ಲಿಗೆ ಬರೋದಕ್ಕೆ ಇವತ್ತು ಇಲ್ಲೇ ಮಾಡೋದಕ್ಕೆ ಇಲ್ಲಿ ಯಾವ್ದೇ ರಾಜಕೀಯ ಸಮಾರಂಭ ಯಾಕಂದ್ರೆ ಎಲ್ಲ ಪಕ್ಷವರು ಇದಾರೆ ನನಗೆ ಉದಾಹರಣೆ ಇಲ್ಲೇ ಕೂತಾರೆ ನಮ್ಮ ದಕ್ಷಿಣ ಪುಟ್ಟ ಅವರಿದ್ರು ಅಮ್ಮ ಬಂದಿದ್ರು ಏನಕ್ಕೆ ಅಮ್ಮ ಬಗ್ಗೆ ನಾನು ತಗೊಂಡ್ ಹೇಳಬೇಕು ನನಗೆ ಹೆದ್ದಿ ಒಬ್ಲಾದ್ರೆ ನನ್ನ ಬುದ್ಧಿ ಕಲ್ಸಿಂದ ನಮ್ಮಅಮ್ಮನೇ ಅದು ಸುಮ್ಮಮ್ಮ ಇದೇ ಅಪ್ಪಾಜಿ ಇದ್ದಾಗ ಅವ್ರ ಮನೆ ಅಕ್ಕಿ ಬಡದೋರು ಇಲ್ಲೋ ಗೊತ್ತಿಲ್ಲ ನಾನು ನಾಲ್ಕು ಸರಿ ಅಪ್ಪ ಭಯ ನಂಗೆ ಇವತ್ತು ಐತಿನ್ ಕೇಳ್ರಿ ನಂದು ನಾಲ್ಕು ಬೆಳೆಸ್ರೆ ಅದ್ ಎರಡು ಬರಳ ಆಗತ್ತೆ ಅಷ್ಟು ದಪ್ಪ ಇದೆ ನಮ್ಮ ಅಪ್ಪಾಜಿ ಕೈ ಒಂದು ಗೇಟ್ ಕೊಟ್ಟು ಸಾಕು ಒಂದು ಅಕ್ಕ ದಿನ ಹಿಡ್ಕೊಂಡು ಓಡಾಡ್ಬೇಕು ನಾವು ಯಾಕಂದ್ರೆ ಅಲ್ಲೂ ಮುಖಾಂತರ ಸಹ ಆಕೀರಲ್ಲ ಅವತ್ತೆಲ್ಲ ನಾನು ಒಂದು ಪ್ರೊಟೆಕ್ಷನ್ ಆಗಿ ಹೇಳ್ತಾ ಇದ್ರೆ ಸುಮ್ಮ ಏನಾರು ಅಪ್ಪಾಜಿ ಅದಕ್ಕೆ ಬೈತಾರೆ ನನಗೆ ಆ ಮಧ್ಯದಲ್ಲಿ ತಡೆಯೋದು ಯಾಕಂದ್ರೆ ಅವ್ರು ಒಬ್ಬರು ಮಾತ್ರ ಅಷ್ಟೇ ಸ್ವಲ್ಪ ಹೇಳೋದು ಹೇಳ್ತಾ ಇರಲಿಲ್ಲ ಅಂದ್ರೆ ಸ್ವಲ್ಪ ಹೋಗ್ಬೇಕು ಅನ್ನೋದು ಆದ್ರೆ ಇವತ್ತು ಅಪಾಕಿಸ್ತಾನದ ನಮ್ಮ ನಿಂತಿ ನನ್ನ ಏನೇನು ತಪ್ಪುಗಳಿರಲಿ ಒಳ್ಳೇದು ಮಾಡಿದಾಗ ಯಾವತ್ತು ಹೋಗೋದಿಲ್ಲ ಅವರು ಏ ನನ್ನ ತೊಂಬಂದು ಬರಲಿಲ್ಲ ತಪ್ಪು ಮಾಡಿದಾಗ ಅದು ಯಾರೇ ಇರಲಿ ಏನೇ ಇರಲಿ ಅವ್ರ ಮುಂದೆ ಬೈದು ಬುದ್ಧಿ ಹೇಳಿ ಇದೆಲ್ಲ ಹಾಕೊಂಡು ಹಿಂಗೆ ಅಂತ ಹೇಳಿ ಕಳಿಸಿದ್ರೆ ನಾನು ಸುಮ್ಮನೆ ಸೊ ಯಾವತ್ತಿದ್ರು ಅವ್ರ ಮೇಲೆ ತುಂಬ ಹೆಮ್ಮೆ ಯಾಕಂದರೆ ಮೋಸ್ಟ್ಲಿ ಅಪಿಗೆ ಎಷ್ಟು ಇದು ಮಾಡ್ತಾರೋ ಗೊತ್ತಿಲ್ಲ ಅದ್ರ ಹತ್ರ ಎಷ್ಟು ಮಾಡ್ತಾರೆ ಅದಕ್ಕೆ ಅಪಿ ಹೊಟ್ಟೆ ಉರಿ ಬರ್ಬೋದು ಪರವಾಗಿಲ್ಲ ಯಾಕಂದ್ರೆ ನಮ್ಮ ತಮ್ಮ ನಾವು ಪರವಾಗಿಲ್ಲ ಸೊ ಅದೇ ತರ ನಂಗೆ ಚಿತ್ರರಂಗದಲ್ಲೆಲ್ಲ ಹಿರಿಯರು ಕೂಡ ಶುರದ ಮಾಡ್ಕೊಂಡು ಅವ್ರ ಜೊತೆನೆ ಇಟ್ಕೊಂಡು ಇಷ್ಟೆಲ್ಲ ನಮ್ಮನ್ನ ಸೋಸ್ಕೊಂಡು ನಾನು ಇವತ್ತು ಈ ವೇದಿಕೆನ ಒಂದಕ್ಕೆ ಉಪಯೋಗಿಸ್ಕೊಳಕ್ ಇಷ್ಟಪಡ್ತೀನಿ ಐವತ್ತೇಳು ಐವತ್ತೆಂಟು ಸಿನಿಮಾಗಳಲ್ಲಿ ನಿರ್ಮಾಪಕರಾಗ್ಬೋದು ನಿರ್ದೇಶಕರಾಗ್ಬೋದು ನನ್ನ ಜೊತೆ ಕೆಲಸ ಮಾಡುವಂಥ ನಾಯಕಲ್ಟಿಯರ್ ಹಾಕ್ಬೋದು ಕ್ಯಾಮ್ರಾಮನ್ಗಳು ಟೆಕ್ನಿಷಿಯನ್ಗಳು ಲೈಟ್ ಬಾಯ್ ಹಾಕೋದು ಅವರೆಲ್ಲರೂ ಒಂದು ವೇದಿಕೆಯಿಂದ ನಾನು ಒಂದು ಯಾಕಂದರೆ ನಾನು ಯಾವತ್ತೂ ಅದನ್ನು ಕೇಳಿಲ್ಲ ಕೇಳೋದೂ ಇಲ್ಲ ಆದರೆ ಗೊತ್ತೋ ಗೊತ್ತಿಲ್ಲದೆ ನಾವು ಅವ್ರಿಗೇನಾದರೂ ನೋವು ಮಾಡಿದರೆ ಇಪ್ಪತ್ತೈದು ವರ್ಷದಲ್ಲಿ ದಯಮಾಡಿ ನನ್ನ ಕ್ಷಮಿಸಿ ಅಂತ ಅಷ್ಟೋ ಜನಕ್ಕೆ ನಾನು ಕೇಳ್ಕೊಳ್ತೀನಿ ಯಾಕೆ ಅಂತಂದರೆ ಗೊತ್ತಿಲ್ಲ ಯಾವ್ದು ಯಾವ್ದು ತಪ್ಪು ಕೆಲಸ ನಿಮ್ಗೆ ಬೇಜಾರು ಮಾಡಿರ್ತೀನೇನೋ ದಯಮಾಡಿ ಎಲ್ಲ ಹೊಟ್ಟೆ ಹಿರಿಯ ಆಕ್ಚುಲಿ ಆಶೀರ್ವಾದ ಮಾಡಿ ಎಲ್ಲ ಹಿರಿ ಕಲಾವಿದರು ಯಾಕಂದ್ರೆ ಚಿತ್ರರಂಗ ಅನ್ನೋದು ಒಬ್ಬನಿಂದ ನಡೆಯಲ್ಲ ಎಲ್ಲರೂ ಕೈ ಜೋಡಿಸಿದ್ರೇನೆ ಚಿತ್ರರಂಗ ಆಗುತ್ತೆ ಇಂದ ನಾನು ಅಂತಂದ್ಬಿಟ್ರೆ ಅವತ್ತೇ ನಮ್ಗೆ ಲಾಸ್ ಇವತ್ತೇನು ಇಲ್ಲಿ ಇದೀಗ ಏನಕ್ಕೆ ಇಲ್ಲಿಗೆ ಅಂತ ಅನ್ನೋದಕ್ಕೆ ನಾನು ಸಚ್ಚಿಗೆ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಆತ ಇಲ್ಲಿಗೆ ಮಾಡ್ಬೇಕು ವಿಲೇನ ನನಗೆ ಕೊಡ್ಬೇಕು ಥರ ಮಾಡ್ಬೇಕು ಅದನ್ನು ಬೇಡ ಹಚ್ಚಿ ನಾನು ಮನೆ ತರ ಬಡ್ಡನ ಹಾಕಲಿ ಆಗಲ್ಲ ಕಡೆ ಇಲ್ಲ ಇಲ್ಲ ನಾವು ಇಲ್ಲೇ ಮಾಡೋದು ಹೌದು ಅದಕ್ಕೆ ಹೇಳ್ತೀನಿ ಏನಕ್ಕೆ ಅಂತಂದ್ರೆ ಯಾವ ಮೂಲೆಯಲ್ಲೇ ಸತ್ರು ನಮ್ಮನ್ನು ಸುಟ್ಟಾಗ ಎಚ್ಕೊಮ್ಮೆ ಪಶ್ಚಿಮ ಹಾಕದೆ ಇವತ್ತು ಎಲ್ಲೂ ಹಾಕಲ್ಲ ನಾನು ಹೌದೌದು ಅವ್ನು ಬೆಂಗಳೂರ ಸಾಯ್ಲಿ ಮೈಸೂರಲ್ಲಿ ಸಾಯ್ಲಿ ಇನ್ನೊಂದ್ ಕಡೆ ಸಾಯ್ಲಿ ಮತ್ತೊಂದು ಕಡೆ ಸಾಯ್ಲಿ ಈ ದೇಹ ಇಲ್ಲೇ ಆ್ಯಕ್ಚುಲಿ ಬೂದಿಯಾಗಿ ಹೋಗೋದಕ್ಕೆ ಅದಕ್ಕೆ ಆದ್ರೆ ಇಷ್ಟೊಂದು ಯೋಚನೆ ಮಾಡ್ಬೇಕು ನಡ್ರೆ ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಅದು ಅವ್ರ ರಾಮಹ ಇಲ್ಲಿದೆ ಕಟ್ಲಕ್ ನಮ್ಲೆಲ್ಲ ಇರೋದು ಇವೆಲ್ಲ ಇಷ್ಟೊಂದು ಕೂತು ಅದೆಲ್ಲ ಆ್ಯಕ್ಚುಲಿ ಎಲ್ಲ ಹೀರೋಯಿನ್ಗಳು ತುಂಬಾ ಚೆನ್ನಾಗಿಲ್ಲಿ ನೃತ್ಯ ಮಾಡಿದ್ರು ನಮ್ಗೆಲ್ಲ ಎಂಟರ್ಟೈನ್ ಮಾಡಿದ್ರು ಎಲ್ಲ ನನ್ನ ನನ ತಂದಿರ್ಬಂದಿದ್ರು ಹಾಗೇನೆ ಏಮೂ ತುಂಬ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ ಯು ಮಾ ಥ್ಯಾಂಕ್ಸ್ ಆರ್ పల్పించుకోండి మనం మీరు తువా థ్యాంక్స్